ನನ್ನ ಹೆಸರು ಆರ್ನ ನಿತಿನ್. ನಮ್ಮ ಅಪ್ಪ ಹೆಸರು ನಿತಿನ್ ರಾಜಶೇಖರ್. ನಮ್ಮ ಅಮ್ಮ ಹೆಸರು ರಶ್ಮಿ ಜಯಕುಮಾರ್. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಪುರುಷೋತ್ತಮ.
ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ, ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಜಗದೀಶ್ವರ. ಪರಮಾತ್ಮ, ನನ್ನನ್ನು ರಕ್ಷಣೆ ಮಾಡುವವನು ನೀನೊಬ್ಬನೇ. ನಿನ್ನನ್ನು ಬಿಟ್ಟರೆ ಈ ಪ್ರಪಂಚದಲ್ಲಿ ಕರುಣೆಯಿಂದ ರಕ್ಷಿಸುವವರು ಯಾರೂ ಇಲ್ಲ. ನೀನೇ ರಕ್ಷಕ ಎಂದ ಮಾರ್ಕಂಡೇಯನನ್ನು ಉಳಿಸಿದವನು ನೀನು. ಕೃಷ್ಣ ನೀನೇ ಗತಿ ಎಂದಾಗ ದ್ರೌಪದಿಯ ಮಾನಾಪಮಾನಗಳನ್ನು ರಕ್ಷಿಸಿದವನು ನೀನು. ಪ್ರಹ್ಲಾದನನ್ನು ಪ್ರತಿ ಕ್ಷಣದಲ್ಲೂ ಕಾಪಾಡುವ ಹೊಣೆ ಹೊತ್ತವನು ನೀನು. ಅವರನ್ನೆಲ್ಲ ರಕ್ಷಿಸಿದಂತೆ ನಮ್ಮನ್ನೂ ಪೊರೆದು ಕಾಪಾಡುವವನು ನೀನಲ್ಲದೆ ಮತ್ಯಾರೂ ಇಲ್ಲ ಜಗದೀಶ್ವರ, ಮತ್ಯಾರೂ ಇಲ್ಲ.